Hello guys, welcome back to my vlog. Guys, ಏನಂತಂದ್ರೆ ಇವತ್ತು ನಾನು ಕೋಲ್ಡ್ ಕಾಫಿ ಮಾಡ್ತಿದ್ದೀನಿ ಮಾಡ್ತಿದ್ದೀನಲ್ಲ ಆಲ್ರೆಡಿ ಅರ್ಧ ಮಾಡಾದ್ಮೇಲೆ ನಾನು ವಿಡಿಯೋ ಮಾಡ್ತಿದ್ದೀನಿ ಇಲ್ಲಿ ಆಲ್ರೆಡಿ. ಇಲ್ಲಿ ನೋಡಿ, ಇದಕ್ಕೆ ಕೋಲ್ಡ್ ಕಾಫಿಗೆ ಇದೆಲ್ಲ ಹಾಕೊಂಡಿದ್ದೆ. ಬೆಲ್ಲ ಹಾಕ್ತೆ, ಸಕ್ಕರೆ ಹಾಕ್ಬೇಕು. ಯೂಶಲಿ ನಾವು ಸಕ್ಕರೆ ತಿನ್ನಲ್ಲ, ಹಂಗಾಗಿ ಬೆಲ್ಲ ಹಾಕಿದ್ವಿ. ಬೆಲ್ಲದ ಜೊತೆ ಸ್ವಲ್ಪ ಒಂದ್ ಐದು ಸನ್ರೈಸ್ ಕಾಫಿ ಪುಡಿ ಹಾಕಿದ್ದೀನಿ. ಈಗ ಈ ಕೋಲ್ಡ್ ಇದೆ, ಇದನ್ನ ಮಿಲ್ಕ್ ಇದನ್ನ ಮಿಕ್ಸ್ ಮಾಡಬೇಕು. ಇದಕ್ಕೂ ಮುಂಚೆ ಇದೊಂದು ಗ್ಲಾಸ್ ಇದೆಯಲ್ಲ, ಈ ಗ್ಲಾಸ್ ಒಳಗೆ ಐಸ್ ಕ್ಯೂಬ್ ಹಾಕೋಬೇಕು ಫಸ್ಟ್. ಇದಕ್ಕೆ ಏನ್ ಗೊತ್ತಾ, ಫಸ್ಟ್ ಇದಕ್ಕೆ ಚಾಕ್ಲೇಟ್ ಸಿರಪ್ ಹಾಕೋಬೇಕು. ಚಾಕ್ಲೇಟ್ ಸಿರಪ್ ನಮ್ಮ ಮನೇಲಿ ಇಲ್ಲ. ಚಾಕ್ಲೇಟ್ ಸಿರಪ್ ನಾವು ತಿನ್ನೋದು ಇಲ್ಲ, ಕುಡಿಯೋದು ಇಲ್ಲ ಅಲ್ಲ, ಹಂಗಾಗಿ ಚಾಕ್ಲೇಟ್ ಸಿರಪ್ ಇಲ್ಲ. ಈಗ ಇದ್ದಿದ್ದಲ್ಲಿ ಐಸ್ ಕ್ಯೂಬ್ ನ ಇದ್ರೊಳಗೆ ಹಾಕೊಂಡ್ಬಿಡೋಣ ಗೈಸ್. ಐಸ್ ಕ್ಯೂಬ್ ಇಂದಾನೆ ಸ್ವಲ್ಪ ಟೇಸ್ಟ್ ಬರೋದು ಅನ್ಸುತ್ತೆ ನನಗೆ ಕೇಳೋದಾದ್ರೆ. ಒಂದ್ ಟೋಟಲ್ ನಾಲ್ಕೈದು ಐಸ್ ಕ್ಯೂಬ್ ಹಾಕೋಬೇಕು, ಕೋಲ್ಡ್ ಚೆನ್ನಾಗಿ ಫೀಲ್ ಆಗ್ಬೇಕು. ಅದ್ರ ಜೊತೆಗೆ ಇದು ಆಲ್ರೆಡಿ ಕೋಲ್ಡ್ ಇದೆ ಮಿಲ್ಕ್. ಈ ಮಿಲ್ಕ್ ನ ಹಾಕಕ್ಕೂ ಮುಂಚೆ ಈಗ ಈಗ ಐಸ್ ಕ್ಯೂಬ್ ಹಾಕಾಗಿತ್ತು ಗೈಸ್. ಈಗ ಐಸ್ ಕ್ಯೂಬ್ ಜೊತೆ ಈಗ ಇದನ್ನ ಚೆನ್ನಾಗಿ ರುಬ್ಕೋಬೇಕು. ಇಲ್ಲಿ ನೋಡಿ, ಈ ತರ ಸಾಫ್ಟ್ ಆಗೋ ತರ ನೀಟಾಗಿ ಇದನ್ನ ರುಬ್ಕೊಂಡಿದೀನಿ. ಏನೋ ನಿಮ್ಮ ಹತ್ರ ಚಾಕ್ಲೇಟ್ ಸಿರಪ್ ಇದ್ರೆ ಫಸ್ಟ್ ಚಾಕ್ಲೇಟ್ ಸಿರಪ್ ಹಾಕೋಬೇಕು, ಅದಾದ್ಮೇಲೆ ನೀವು ಐಸ್ ಕ್ಯೂಬ್ಸ್ ಹಾಕೋಬೇಕು. ನೀವು ಐಸ್ ಕ್ಯೂಬ್ಸ್ ಹಾಕೊಳ್ಳಕ್ ಚಾಕ್ಲೇಟ್ ಸಿರಪ್ ಇಲ್ಲ ಅಂದ್ರೆ ಹಂಗೆ ಮಾಡ್ಕೋಬಹುದು, ನೋ ಇಶ್ಯೂಸ್. ಬನ್ನಿ ಇದು ಹಾಕೊಳ್ಳೋಣ ಇದ್ರೊಳಗೆ. ಹೆಂಗಿರುತ್ತೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದಲ್ವಾ, ಹಂಗಾಗಿ ಇದು ಯಾವ ತರ ಬರುತ್ತಂತ ಗೊತ್ತಿಲ್ಲ. ಈಗ ಮಿಲ್ಕ್ ನ ತೆಗ್ದು ಇದಕ್ಕೆ ಹಾಕೋಬಿಡೋಣ ಗೈಸ್. ನೋಡಕ್ಕೇನೋ ಚೆನ್ನಾಗೇ ಅನಿಸ್ತದೆ, ಕುಡಿಯೋಕೆ ಮಾಡ್ರಿ ಈಗ ಮೇನ್. ಅದೇ ಆಟೋಮೆಟಿಕ್ ಆಗಿ ಕಲಸ್ಕೊಳ್ಳುತ್ತೆ. ಮೇಲೆ ಒಂದ್ ಸ್ವಲ್ಪ ಸ್ವೀಟ್ನೆಸ್ಗೋಸ್ಕರ ಬೆಲ್ಲನ ಉದಿಸ್ಕೊಂಡ್ರೆ ಫಿನಿಶ್. ಫೈನಲಿ ನಮ್ಮ ಕೋಲ್ಡ್ ಕಾಫಿ ರೆಡಿ ಆಗಿದೆ. ಇಲ್ಲಿ ನೋಡಿ ಯಾವ ತರ ಕಾಣ್ತದೆ, ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಟೇಸ್ಟ್ ಮಾಡ್ಬೇಕು, ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿದೆ ಇಲ್ವಾ ಅಂತ. ಬನ್ನಿ ಟೇಸ್ಟ್ ಮಾಡೋಣ. ಅಯ್ಯ ಹೋಗ್ಬಿಟ್ಟಿದೆ. ಸ್ವಲ್ಪ ಬೆಲ್ಲ ಹಾಕ್ಬೇಕು, ಇಲ್ಲಾಂದ್ರೆ ಇದು ಟೇಸ್ಟ್ ಬರ್ತಾ ಇಲ್ಲ. ಯಾಕೋ ಕೋಲ್ಡ್ ಕಾಫಿ ತರ ಫೀಲ್ ಬರ್ತಾ ಇಲ್ಲ ಗೈಸ್. ಇದು ಯಾಕೋ ಬಂತು ಕೋಲ್ಡ್ ಕಾಫಿ ತರ ಟೇಸ್ಟ್, ಬಟ್ ಪ್ರಾಬ್ಲಮ್ ಏನಂದ್ರೆ ಸ್ವಲ್ಪ ಸ್ವೀಟ್ನೆಸ್ ಸ್ವೀಟ್ ಅನ್ನೋದು ಕಡಿಮೆ ಆಗಿದೆ. ಹಂಗಾಗಿ ಇದಕ್ಕೆ ಸ್ವೀಟ್ ಆಡ್ ಮಾಡ್ಬೇಕು. ಈ ಸ್ವೀಟ್ ಆಡ್ ಮಾಡಿದೀನಿ. ಈಗ ನನ್ನ ಪ್ರಕಾರ ಕೋಲ್ಡ್ ಕಾಫಿ ಸೂಪರ್ ಆಗಿ ಆಗಿರುತ್ತೆ. ಬನ್ನಿ ಇದನ್ನ ಒಂದ್ ಸ್ವಲ್ಪ ಮಿಕ್ಸ್ ಮಾಡೋಣ. ಬನ್ನಿ ಮಾಡಿರೋ ಕೋಲ್ಡ್ ಕಾಫಿನ ಪ್ರಯೋಗ ಫಸ್ಟ್ ಟೇಸ್ಟ್ ಮಾಡ್ಬಿಡೋಣ. ನಾನ್ ಫಸ್ಟ್ ಕುಡಿತೀನಿ, ನನ್ಗೇನು ಆಗದಲ್ಲೇ ಬದುಕಿದ್ರೆ ಮನೆಯವ್ರಿಗೆ ಕೊಡ್ತೀನಿ, ಇಲ್ಲಾಂದ್ರೆ ನಾನೇ ಹೋಗ್ಬಿಡ್ತೀನಿ. ವಾ ವಾ, ಸಖತ್ತಾಗೈತೆ ಕಣಪ್ಪ. ಕೊಡ್ಲಾ? ಸೂಪರ್ ಆಗೈತೆ. ಅಲ್ಲಿ ಇದೆ, ನಾನು ತಂದು ಕೊಡ್ತೀನಿ ತಡಿ. ಇದು ಹೆಂಗ್ ಬಂತ ಗೊತ್ತಿಲ್ಲ ಗೈಸ್. ಈಗ ನೆಕ್ಸ್ಟ್ ಸೆಕೆಂಡ್ ಟೈಮ್ ಮಾಡಿದ್ದು ಹೆಂಗ್ ಬಂದಿದೆ ಗೊತ್ತಿಲ್ಲ. ಫಸ್ಟ್ನೇ ಚೆನ್ನಾಗೇ ಇತ್ತು.
ಆಹಾ, ಸೂಪರ್.
ಕರೆಕ್ಟಾಗಿ ಹೇಳೋ, ಸುಳ್ಳು ಹೇಳ್ಬಾರ್ದು, ನಿಜ ಹೇಳ್ಬೇಕು. ಚೆನ್ನಾಗಿದೆ ಚೆನ್ನಾಗಿದೆ, ಇಲ್ಲ ಅಂದ್ರೆ ಇಲ್ಲ.
ಚೆನ್ನಾಗಿದೆ ಕಣ.
ಹಾ, ಬೆಲ್ಲ
ಸಕ್ಕರೆ ಸಾಕು, ಬೆಲ್ಲ ಸಾಕು.
ಸಾಕು. ಸ್ವೀಟ್ ಕರೆಕ್ಟ್ ಇತ್ತಾ? ಪಕ್ಕಾ ಚೆನ್ನಾಗಿತ್ತನಪ್ಪ. ಈ ಥರ ಯಾವ ಥರ ಕುಡ್ದಿದ್ದ ನೀನೇನಾರು?
ಈ ಥರ ಊರಲ್ಲೇ ಇರಪ್ಪ.
ಹಾ, ಫಸ್ಟ್ ಟೈಮ್ ಕುಡಿತಿದ್ಯಲ್ಲ.
ಇಲ್ಲ. ಹ್ಞೂ, ಅಲ್ಲಿ ಯಾರು ಎದ್ದು ಹೋಗ್ತಾರೆ ಕಣ, ಕಾಯಿ ಕಾಯಿ ಶೇಂಗಾ ಚೆನ್ನಾಗಿದೆ.
ಗೈಸ್, ನಾವೀಗ ಕಡಲೆ ಬೀಜ ತಿಂತಿದ್ವಿ. ಕಡಲೆ ಬೀಜ ಬಿಸಿ ಮಾಡ್ಕೊಂಡು ಬಾಯ್ಲ್ ಮಾಡ್ಕೊಂಡು ಈಗ ತಿಂತಿದ್ದೀವಿ. ಕಡಲೆ ಬೀಜ ಚೆನ್ನಾಗಿದೆ ತಿನ್ನಕ್ಕೆ. ಗೈಸ್, ನಿಮಗೆ ಇನ್ನೊಂದು ವಿಷಯ ಹೇಳ್ಬೇಕು. ಇಲ್ಲಿ ನೋಡಿ, ನಾನು ಕ್ರಿಕೆಟ್ ನೋಡ್ತಿದ್ದೀನಿ. ನಿನ್ನೆ ಒಂದ್ಸರಿ ಮ್ಯಾಚ್ ನಡೀತು, ಇಂಡಿಯಾ ಮತ್ತು ಪಾಕಿಸ್ತಾನ. ನಾನೇನು ಅನ್ಕೊಂಡ್ಬಿಟ್ಟಿದ್ದೆ ಅಂದರೆ ಇಂಡಿಯಾ ಸ್ವಲ್ಪ ಕ್ಲೋಸ್ ಗೇಮ್ ಹೋಗುತ್ತೆ ಅಂತ ಅನ್ಕೊಂಡೆ. ಅಯ್ಯೋ, ಕಂಪ್ಲೀಟ್ಲಿ ಡಾಮಿನೇಷನ್ ಗೈಸ್. ಅದು ರೈವಲ್ರಿ ಅಂತಾರೆ, ಅದೇನು ರೈವಲ್ರಿ ಅಂತಾರೋ ನನಗಂತೂ ಗೊತ್ತಿಲ್ಲ. ಒಳ್ಳೆ ಕೀನ್ಯಾ ಟೀಮನ್ನು ಹೊಡೆದಾಕ್ದಂಗೆ ಆಯ್ತು ಇಂಡಿಯಾ, ಅಷ್ಟು ಈಸಿಯಾಗಿ ಸೋತೋಗ್ಬಿಟ್ರು ಪಾಕಿಸ್ತಾನವರು. ಕಾಫಿ ಹೆಂಗಿತ್ತು ಅಂತ ಕೇಳಪ್ಪ. ಹಾಪ
ಚೆನ್ನಾಗಿದೆ ಬಿಡಪ್ಪ.
ಕೇಳಪ್ಪ ಒಂದ್ಸರಿ. ನಮ್ಮ ಮನೇಲಿ ಮುನ್ಸ್ಕೊಂಡಿರೋದೆಲ್ಲ ಜಗಳ ಆಗಿರೋದು ಎಲ್ಲರಿಗೂ ಗೊತ್ತಾಗುತ್ತೆ ಹೇಳು, ಮಾತಾಡ್ದವ್ರೆ ಇಡೀ ಇಡೀ ಊರವರಿಗೆ ಗೊತ್ತಾಗಿತ್ತು ಈಗ ಆಲ್ರೆಡಿ. ಕೇಳಪ್ಪ ಒಂದ್ಸರಿ.
ಹೆಂಗಿದೆ coffee?
Cold coffee
Cold coffee
ಚೆನ್ನಾಗಿಲ್ಲ.
ಯಾಕೆ ಚೆನ್ನಾಗಿಲ್ಲ?
ಕೋಲ್ಡ್ ಕಾಫಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಗೈಸ್. ಆ್ಯಕ್ಚುಲಿ ಕುಡ್ದಿರಲ್ಲ ಅಂಥವ್ರಿಗೆ ಚೆನ್ನಾಗಿ ಅನ್ಸಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಅಪರೂಪಕ್ಕೆ ಬಿಸಿ ಕುಡ್ದು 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 ಈಗ ತಣ್ಣು ಸಡನ್ನಾಗಿ ಕುಡ್ದಿದ್ದಕ್ಕೆ ಅವ್ರಿಗೆ ಗೊತ್ತಾಗಿಲ್ಲ ಹೆಂಗಿರುತ್ತೆ ಅಂತ. ಕೋಲ್ಡ್ ಕಾಫಿ ಆ್ಯಕ್ಚುಲಿ ಸೂಪರ್ ಆಗಿರುತ್ತೆ. ನಾನು ಮಾಡಿದ್ದು ಆ್ಯಕ್ಚುಲಿ ಸೂಪರ್ ಆಗಿತ್ತು ಗೈಸ್. ನಮ್ಮ ಅಪ್ಪನ ಇವತ್ತು ಯಂಗ್ ಬಾಯ್ ಥರ ಮಾಡ್ತಿದ್ದೀನಿ. ಯಾವ ಥರ ಯಾವ್ದು ಡ್ರೆಸ್ ಕೂಡ ನಮ್ಮ ಅಪ್ಪಾಜಿಗೆ ಹಾಕಿ ಫುಲ್ ಗಾಗಲ್ಸ್ ಎಲ್ಲ ಹಾಕ್ಬೇಕು. ಇದೊಂದು ಜಾಕೆಟ್ ಕೊಡ್ತೀನಿ. ಕೋಟ್ ಅದು ಬೇಡ ಕಣಪ್ಪ, ಅದೆಲ್ಲ ನಾರ್ಮಲ್ಲು. ಬಾ, ಯಾವ್ದೋ ಸ್ಟೈಲಿಶ್ ಆಗಿರೋದು ಯಾವ್ದಾರು ಕೊಡ್ತೀನಿ.
ಏನಾರು ಚೆನ್ನಾಗಿರುತ್ತೆ ಕಣ.
ಇದೊಂದು ಶರ್ಟ್ ಕೊಡು, ಇದಾಗುತ್ತೆ ನಿಂಗೆ?
ಬೇಡ,
ಇದೊಂದು ಶರ್ಟ್ ಹಾಕಕ್ ಕೊಡ್ತೀನಿ ಗೈಸ್, ನೋಡೋಣ ಹೆಂಗ್ ಕಾಣ್ತೆ ಅಂತ. ತಗೊಳಪ್ಪ ಪ್ಯಾಂಟ್ ಶರ್ಟ್ ಇದೊಂದು ಹಾಕಳಪ್ಪ. ಹ್ಮ್
ಚೆನ್ನಾಗಿದೆ ಕಣ ಇದು.
ಇದು ಸಖತ್ತಾಗಿ ಕಾಣ್ತಿದ್ಯಾ. ಆದ್ರೆ ಇದಕ್ಕೆ ಯಾವ್ದಾಳು ಒಂದು ಯಾವ್ದಾರು ವೈಟ್ ಶರ್ಟ್ ಹಾಕೋ ಮೇಲೆ ಹಾಕೊಂಡು ಹಾಕೊಂಡ್ರೆ ಏನ್ ಸಖತ್ತಾಗಿ ಕಾಣ್ತೀಯ ಗೊತ್ತಾ? ನಿಜ ಚೆನ್ನಾಗಿ ಕಾಣ್ತಿದ್ಯಾಪ. ಹಾ, ಕ್ಯೂಟ್ ಆಗಿ.
ತಡಿಯ, ವೈಟ್ ಹಾಕ್ತೀನಿ
ತಲೆ ಒಂದ್ ಸ್ವಲ್ಪ ಹಿಂಗ್ ಬಾಚ್ಕ ಸೈಡಿಗೆ.
ತಡಿ, ಬಾಸ್ತು ತಡಿಯಲ್ಲ.
ಇದಕ್ಕೆ ಅದ್ರ ಜೊತೆ ತಲೆ ಅಲ್ಲ ಚೆನ್ನಾಗಿ ಕಾಣಕ್ಕೆ ಹೇಳ್ತಿರೋದು.
ತಲೆ ತಿಂತಿರ್ತೀಯ.
ಇನ್ಯಾವ್ದು ಕೊಡ್ಲಿ ನಿನಗೆ? ಒಂದು ಒಂದ್ಸರಿ ಕೋಟ್ ಹಾಕೋಣ, ಡ್ರೆಸ್ಸಿಂಗ್ದು ಫಾರ್ಮಲ್ಸ್ ಇಂದ ಹಾಕ್ಬಿಟ್ಟು ಕೋಟ್ ಹಾಕೋದು ಒಂದು ತೋರಿಸ್ತೀನಿ. ಇನ್ನೊಂದು ಏನಂತಂದ್ರೆ ಫುಲ್ಲು ವೆಸ್ಟರ್ನ್ ತರನು ಹಾಕಿಸ್ತೀನಿ, ನೋಡೋಣ ಹೆಂಗ್ ಕಾಣುತ್ತಂತ ನಮ್ಮ ಅಪ್ಪಾಜಿ ಇವತ್ತು. ಫುಲ್ ನೋಡಿ ಹೆಂಗ್ ರೆಡಿ ಆಗ್ತಿದೆ ಸ್ಟೈಲಿಶ್ ಆಗಿ ವಿಡಿಯೋ. ನಾನು ನೋಡಿಲ್ಲ, ನಮ್ಮ ಅಪ್ಪನ ನಮ್ಮ ಅಪ್ಪಾಜಿನೂ ನಮ್ಮ ಅಮ್ಮನೂ ಒಂದ್ಸರಿ ನಿಂತ್ಕೊಂಡು ವೆಸ್ಟರ್ನಲ್ಲಿ ಫೋಟೋ ತೆಗ್ಸಿದ್ದೆ. ಅದು ಅಪ್ಲೋಡ್ ಮಾಡೋಕೆ ಯಾಕೋ ಮನ್ಸಾಗ್ತಿಲ್ಲ, ಒಂಥರ ದೃಷ್ಟಿ ಆಗುತ್ತೆ ಅಂತೇಳಿ ಹಾಕಿರ್ಲಿಲ್ಲ ನಾನು ಎಲ್ಲುವೆ. ಅಲ್ಲಿ ನೆನಪಿತ್ತಪ್ಪ ನಿಂಗೆ ಹಾಕಿದ್ದಿದ್ದು?
ಎಲ್ಲಿ
ಆಗ ಆ ಕಡೆ ರೂಮಲ್ಲಿ, ಹಾಲಲ್ಲಿ, ಇದು ಯಾವ್ದು ಹಾಲ್ ಅಂತಿದ್ದೀನಿ, ಬೆಡ್ರೂಮಲ್ಲಿ ಒಂದ್ಸರಿ ಹಾಕಿದ್ದಿದ್ದು ನೆನಪಿದ್ಯಾ?
ನೆನಪಿದೆ.
ಚೆನ್ನಾಗಿ ಕಾಣ್ತಿದ್ರು ಗೈಸ್ ಅವಾಗ. ಗೈಸ್ ಫೈನಲಿ ನಮ್ಮಪ್ಪ ರೆಡಿ ಆಗಿತ್ತೆ, ಬನ್ನಿ ನೋಡಿ ಹೆಂಗ್ ಕಾಣ್ತಿದಾರಂತ. ಲಾಯರ್ ಸರ್ ಹೆಂಗಿದ್ದೀರಾ? ಲಾಯರ್ ಥರ ಕಾಣ್ತಿದ್ಯಾ ಕಣಪ್ಪ, ಲಾಯರ್ ಥರ ಕಾಣ್ತಿದ್ಯಾ?
ಹ್ಞೂ
ಅದು ಹಂಗ್ ಅನಿಸ್ತಿದೆ. ಇದೆಲ್ಲ ಹಾಕೊಂಡಿರೋದಕ್ಕೆ ನೆಕ್ಕಿಗೆ ಇದೆಲ್ಲ ಹಾಕೊಂಡಿದ್ಯಲ್ಲ, ಈ ತರ ಐತೆ ಅಲ್ಲ, ಲಾಯರ್ ಥರ ಕಾಣ್ತಿದೆ. ಬಾಯ್ ಇಲ್ಲಿ ಬೆಳಕಿಗೆ ಹೆಂಗ್ ಕಾಣ್ತಿದಾರೆ ನೋಡಿ. ಈ ಇದೊಂದು ಹಾಕಿದ್ದೀನಿ, ಮತ್ತೆ ವೆಸ್ಟರ್ನ್ ಐತ ಒಂದು ಹಾಕ್ಬೇಕು. ನೋಡಿ ಗೈಸ್ ಹೆಂಗ್ ಕಾಣ್ತಿದೆ, ಚೆನ್ನಾಗಿ ಕಾಣ್ತಿದಾರಲ್ಲ, ಸೂಪರ್ ಆಗಿ ಕಾಣ್ತಿದ್ಯಾ ಕಣಪ್ಪ.
ಏ ಥೂ, ಹೋಗ ಮಾರಾಯ ನೀನು.
ವೆಸ್ಟರ್ನ್ ಒಂದು ಹಾಕಪ್ಪ, ಇನ್ನೊಂದು ಐತೆ.
ಥೂ, ಅಲ್ಲೂ ಅಲ್ಲೇ ಇದು ಮಾಡ್ತೀಯಲ್ಲ, ನಿಂಗೆ ಅರ್ಥ ಆಗಲ್ಲ ಕಣ ನಿನಗೆ, ಮನಸ್ಸತ್ತಿದ ಮನುಷ್ಯ.
ನಾನು ಆ ಸಾರಿ, ಹೋಗ್ಬಾ, ಇನ್ನೊಂದು ಹಾಕೊಂಬ.